ನಂಗಂತೂ ತುಂಬ ಖುಷಿ ಆಗ್ತಿದೆ. ನಾನು ಇಷ್ಟು ಅದೃಷ್ಟವಂತೆ ಅಂತ ನಂಗೆ ತುಂಬ ಖುಷಿ ಆಗ್ತಿದೆ ರಾಹುಲ್. ನಾವಿಬ್ರು ಮದುವೆ ಆಗಿದ್ದು ದೇವ್ರ ನಿಶ್ಚಯ ಮಾಡಿದ್ದು.
ಗೀತಾ, ನಾವು ಮಾಡಿದ ಸರಿ ಇಲ್ಲ ಅನಿಸುತ್ತೆ.
ರಾಹುಲ್, ಯಾಕೆ ಇಷ್ಟೊಂದು ಭಯ ಪಡ್ತಾ ಇದ್ದೀರಾ? ನೋಡಿ, ನಮ್ಮ ಅಪ್ಪ ಅಮ್ಮ ನಿಮಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಅಂಥದ್ರಲ್ಲಿ ಈ ಮದುವೆ ಒಪ್ಕೊಳ್ಳಲ್ವಾ? ಸುಮ್ಮನೆ ರಾಹುಲ್, ನೀವು ಯಾಕೆ ಟೆನ್ಷನ್ ಮಾಡ್ಕೋತಾ ಇದ್ದೀರಾ?
ಗೀತಾ, ನಾವಾಗ ನಾವು ಮದುವೆ ಆಗಿ ಬಂದರೆ ಅವ್ರಿಗೆ ಬೇಜಾರಾಗಲ್ವಾ ಹೇಳು? ಅವ್ರನ್ನ ಮದುವೆ ಮಾಡ್ತೀವಿ ಎರಡು ತಿಂಗಳು ಬಿಟ್ಟು ಅಂತ ಹೇಳಿದ್ರಲ್ಲ, ನಾವು ಆ ಥರ ಮಾಡಬಾರ್ದಿತ್ತು ಅನಿಸುತ್ತೆ.
ರಾಹುಲ್, ಇದೇನು ನೀವು ಈ ಥರ ಭಯ ಪಡ್ತಾ ಇದ್ದೀರಾ? ಸುಮ್ಮನಿರಿ.
ಹಂಗಲ್ಲ ಗೀತಾ, ನಿಮ್ಮ ಅಪ್ಪ ಅಮ್ಮ ನನ್ನ ತುಂಬ ನಂಬಿದ್ರು, ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ರು. ನಾವು ಈ ಥರ ಕೆಲಸ ಮಾಡ್ಕೊಂಡು ಬಂದರೆ ಅವ್ರು ಒಪ್ಕೋತಾರ ನಿಜವಾಗ್ಲೂ? ನನಗಂತೂ ತುಂಬ ಭಯ ಆಗ್ತಿದೆ.
ರಾಹುಲ್, ಏನು ನೀವು ಈ ಥರ ಆಡ್ತಾ ಇದ್ದೀರಾ? ಅಲ್ಲ, ಭಯ ಪಡಕ್ ನೀವೇನಾದರೂ ಏನಾದರೂ ದರೋಡೆ ಮಾಡಿದ್ದೀರಾ, ಕ್ರೈಮ್ ಮಾಡಿದ್ದೀರಾ? ಇಲ್ಲ ತಾನೇ? ಅಷ್ಟು ದೊಡ್ಡ ಆಸ್ತಿ ಮಾಡಿಕೊಂಡು ಅಷ್ಟೆಲ್ಲ ಸಂಪಾದನೆ ಮಾಡಿಕೊಂಡು ನನ್ನ ಮದುವೆ ಆಗಿರೋದಕ್ಕೆ ಭಯ ಪಡ್ತಾ ಇದ್ದೀರಲ್ಲ ರಾಹುಲ್, ಏನಿದು? ನೀವು ಚಿಕ್ಕ ಮಕ್ಳ ಥರ ಆಡ್ತಾ ಇದ್ದೀರಾ? ಸುಮ್ಮನಿರಿ, ಏನೂ ಆಗಲ್ಲ. ಒಂದು ನಿಮಿಷ ಬೈತಾರೆ, ಆಮೇಲೆ ಅವರೇ ಒಪ್ಕೋತಾರೆ, ಬೇಕಾದ್ರೆ ನೋಡ್ತಾ ಇರಿ. ಅಷ್ಟು ಇಷ್ಟು ದೊಡ್ಡ ಕೋಟ್ಯಾಧೀಶ್ವರು ನೀವು, ನಮ್ಮನ್ನೇ ಏನ್ ಬೇಕು ಅಂತ ನಾನು ಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀರಾ. ಇವಾಗ ನನ್ನನ್ನು ಮದುವೆ ಆಗಿದ್ದೀರಾ, ನಿಮಗೆ ಖುಷಿ ಆಗಬೇಕು, ಭಯ ಯಾಕೆ ಪಡ್ತೀರಾ ಹೇಳಿ? ನಿಮ್ಮ ಒಳ್ಳೆ ಗುಣಕ್ಕೆ ನಾನು ಯಾವತ್ತೂ ಸೋತೋಗ್ಬಿಟ್ಟಿದ್ದೀನಿ.
ಗೀತಾ, ಅ- ಅ- ಅದು ಉಮ್,
ಏನಾಯ್ತು ರಾಹುಲ್, ಹೇಳಿ.
ಅದು ಏ- ಏನಿಲ್ಲ ಏನಿಲ್ಲ ಗೀತಾ, ಏನಿಲ್ಲ.
ಏನೋ ಹೇಳಕ್ ಬಂದ್ರಲ್ಲ, ಅದಕ್ಕೆ ಏನು ಅಂದೆ ಅಷ್ಟೇ. ಸರಿ ಬಿಡಿ ರಾಹುಲ್, ಇವಾಗೆಲ್ಲನೂ ಇವಾಗ ಅಪ್ಪ ಅಮ್ಮನ ಕರೆಯೋಣ, ಅವ್ರೇನು ಅನ್ನಲ್ಲ, ಸುಮ್ಮನಿರಿ, ಭಯ ಪಡಬೇಡಿ.
ಆದರೂ ಗೀತಾ, ನಾವು ಇಷ್ಟು ಬೇಗ ದುಡುಕ್ಬಾರ್ದಿತ್ತು.
ಸುಮ್ಮನೆ ಇರಿ, ಒಂದ್ಸರಿ ಹೇಳೋದಪ್ಪ, ಹೇಳ್ತಾನೆ ಇದ್ದೀನಿ, ಸುಮ್ಮನಿರಿ, ಏನು ಭಯ ಪಡಬೇಡಿ, ಏನೂ ಆಗಲ್ಲ, ಅಪ್ಪ ಅಮ್ಮ ಒಪ್ಕೋತಾರೆ ಅಂತ ಅಂದ್ರೂ ಹಿಂಗೆ ಆಡ್ತಾ ಇದ್ದೀರಲ್ಲ. ಒಂದು ನಿಮಿಷ ಇರಿ. ಮಮ್ಮಿ, ಮಮ್ಮಿ, ಅಪ್ಪ, ಅಪ್ಪ. ಯಾರು? ಗೀತಾ ಕಣ್ ಮಮ್ಮಿ, ನಾನೇ. ಬಾಯಿಲ್ ಮಮ್ಮಿ, ಒಂದು ನಿಮಿಷ. ಏನೇ? ಅಲ್ಲ, ಬೆಳಗಿಂದ ಎಲ್ಲೋಗಿದ್ದೆ? ರಾಮ್ ಜೊತೆ ಹೋಗಿದ್ದ? ಬಂದೇ ಇರು ಒಂದು ನಿಮಿಷ. ಅಯ್ಯೋ, ಹಾಳಾದೋಳ್ ಬೇರೆ ಕೆಲ್ಸಕ್ಕೆ ಬಂದಿಲ್ಲ ಇವತ್ತು, ಎಲ್ಲ ನನ್ನ ತಲೆಗೆ ಬಿದ್ದದೆ. ಏನು ಕರ್ಮ ಮಾಡಿದ್ದೀವೋ ಏನೋ. ಇರ್ನೇ ಮಗ, ಬಂದೆ. ನೇ, ಏನೇ ಏನೇ ಬಂದಿರೋದು ನಿಂಗೆ? ಅಲ್ಲ ಅಲ್ಲ ಕಣಪ್ಪ ರಾಹುಲಪ್ಪ, ಏನಿದು ಹಿಂಗ್ ಬಂದು ನಿಂತಿದ್ದೀರಲ್ಲ ಒಳೆ? ಎಲ್ಲ ಮದುವೆ ಇದ್ರಾ?
ಕಣ್ ಮಮ್ಮಿ, ಮದುವೆ ಆದೋ ಇಬ್ರು. ಅಯ್ಯೋ ಹಾಳಾದವಳೆ, ಅಲ್ಲ ಕಣೆ, ಏನೇ ಬಂದಿತ್ತು ನಿಂಗೆ ಗೊತ್ತು? ಅಲ್ಲ ಹೇಳಿದ್ರೆ ನಾವು ಮದುವೆ ಮಾಡಿಸ್ತಿರ್ಲಿವ? ಅಲ್ಲ ಹೇಳೋದೇನು, ಮದುವೆ ಮಾಡ್ಬೇಕು ಅಂತಾನೆ ಇದ್ದೋ ತಾನೇ? ಎರಡು ತಿಂಗಳು ಕಾಯಕ್ಕಾಗ್ಲಿವ ನಿಮ್ಮ ಕೈಲಿ? ಹಾ ಅಲ್ಲ ಅಲ್ಲ ಕಣಪ್ಪ ರಾಹುಲಪ್ಪ, ನಿನ್ನ ಮೇಲೆ ಅದು ಎಷ್ಟು ನಂಬಿಕೆ ಇಕ್ಕಿದ್ದೆ ನಾನು, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಬಿಡು. ಹಾಂ ಅಲ್ಲ ಕಣೆ, ನೀನು ಮದುವೆ ಆಗೋದು ಅಲ್ದೆಯೇ ಬಂದು ಕಿಸ್ಕೊಂಡು ನಿಂತವಳಿಲ್ಲಿ ನನಗೆ ಕ್ವಾಪ ಹತ್ತಿಸ್ತಾ ಹತ್ತಿಸ್ತಾ ಇದ್ದೀರ ಇಬ್ರು. ಆ ಊರಿನ ಜನ ಏನ್ಕ ಅನ್ಕೋತಾರೆ, ನಾನು ಇರೋಳೊಬ್ಳು ಮಗಳು ಹೆಂಗ್ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಇಂಥ ಕೆಲಸ ಮಾಡಬೇಕು ಅಂತ ಅದು ಯೋಸ್ತಿನಿಂದ ಕಾಯ್ಕೊಂಡಿದ್ದೆ ರಾಹುಲಪ್ಪ ನೀನು, ನಿಂಗೆ ಗೊತ್ತಾಗೋದು ಬೇಡವಾ ಅಷ್ಟುವ? ಅಲ್ಲ ಕಣಪ್ಪ ರಾಹುಲಪ್ಪ, ಅವಳೇನೋ ಚಿಕ್ಕ ಹುಡುಗಿ ಆಡ್ತಾಳೆ, ನಿಂಗಾನ ಹುಸಿ ಗೊತ್ತಾಗೋದು ಬೇಡವಾ? ಹಾಂ ಏನೋ ಈ ಇನ್ನೆರಡು ತಿಂಗಳು ಕಾಯ್ದು ಬಿಟ್ಟಿದ್ರೆ ಅದೆಂತ ಚೆನ್ನಾಗಿ ನಮ್ಮ ಮನೆಯಪ್ಪ ಮದುವೆ ಮಾಡಿರೋನು. ಹಾಂ ಇನ್ಯಾರವ್ರು ನಮ್ಗೆ ತಾನೆಯೇ, ಇವಳು ಒಬ್ಳೆ ತಾನೇ, ಯಾಕೆ ನಿಮ್ಗೆ ಏನಾಗಿತ್ತು ಹಿಂಗೆ ಮದುವೆ ಆಗಿ ಬರೋ ಅಂಥದ್ದು? ಹಾಂ ಇಬ್ಬರೇ ಮದುವೆ ಆಗಿ ಬಂದಿದ್ದೀರಲ್ಲ, ನಾವು ಜನಕ್ಕೆ ಏನು ಉತ್ತರ ಕೊಡೋಣ ಇವಾಗ? ಮಮ್ಮಿ ಇದು ಯಾಕೆ ಮಮ್ಮಿ ಹಿಂಗೆ ಆಡ್ತಿದ್ದೀ ನೀನು? ಇವಾಗ ಹೆಂಗಿದ್ರು ಮದುವೆ ಮಾಡ್ತಾನೆ ಇದ್ರಲ್ವಾ, ಇವಾಗ ಆಗಿದೀವಿ ಬಿಡು ಮಮ್ಮಿ, ಯಾಕೆ ಹಿಂಗೆ ಆಡ್ತಾ ಇದೀಯಾ? ಬುಚ್ನೆ ಮುಚ್ನೆ ಬಾಯ ಅವಳು ಯಾವಳು, ನಿಂಗೆ ಏನಿಲ್ಲ ಈಗ, ನಿಂಗೆ ಒತ್ತಿ ಕೊಬ್ಬು ಹೆಚ್ಚಾಗ್ಬಿಟ್ಟದಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ದಿ ನೀನು. ಹ್ಞೂ ಮಗಳು ಮಗಳು ಅಂತ ಪ್ರೀತಿಯಿಂದ ಸಾಕಿದ್ಕೆ ಸರಿಯಾಗಿ ಮರದಿ ಮಾಡ್ದೆ ಬಿಡು. ನಿಮ್ಮ ಅಪ್ಪ ಬಂದ್ರೆ ಸುಮ್ಮನೆ ಬಿಡ್ತಾರೆ, ಗ್ರಾಚಾರ ಬಿಡಿಸ್ತಾರೆ ಇಬ್ರಿಗೂ. ಹ್ಞೂ ಏನಾರ ಹೇಳ್ಕೊಳ್ಳಿ, ನಂಗೆ ಏನಾಗಬೇಕು? ಅಲ್ಲ ಕಣಪ್ಪ ರಾಹುಲಪ್ಪ, ನಿನಗೆ ನಿಮ್ಗೆ ಎಷ್ಟು ಗೌರವ ಕೊಡ್ತಿದ್ವಿ, ಎಷ್ಟು ಮರ್ಯಾದೆ ಕೊಡ್ತಿದ್ವಿ. ಹಾಂ ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹ್ಞೂ ಏನು ರಾಹುಲಪ್ಪ ಮಾತಾಡು, ಹಿಂಗೆ ಮದುವೆ ಆಗಿ ಬಂದು ನಿಂತು ಬಿಟ್ರೆ ನಾವು ಏನು ಅನ್ಕೋಬೇಕು?
ಆಂಟಿ ಪ್ಲೀಸ್ ಆಂಟಿ, ತಪ್ಪು ತಿಳ್ಕೊಬೇಡಿ. ನೋಡಿ, ಈ ಈ ಥರ ಮಾಡಬೇಕು ಅಂತ ನಾನೇನು ಅಂದ್ಕೊಂಡಿರಲಿಲ್ಲ. ಆದರೆ ಏನು ಮಾಡಲಿ, ಸಮಯ ಸಂದರ್ಭ ಹಂಗಿತ್ತು. ನೋಡಿ, ಗೀತಾ ತುಂಬ ತಲೆ ಕೆಡಿಸ್ಕೊಬಿಟ್ಟಿದ್ಲು, ತುಂಬ ಡಿಪ್ರೆಷನ್ಗೆ ಹೋಗಿ ಹೋಗೋ ಥರ ಆಗಿದ್ಲು. ಅವಳು ಟೆನ್ಷನ್ ನೋಡೋಕ್ಕಾಗದೆ ಮದುವೆ ಆಗೋಣ ಅಂತ ನಾನು ಒಪ್ಕೊಬಿಟ್ಟೆ. ನಾನು ಅವಳಿಗೋಸ್ಕರನೇ ಇದನ್ನೆಲ್ಲ ಮಾಡಿದ್ದು. ಪ್ಲೀಸ್ ಆಂಟಿ, ಏನು ಅನ್ಕೋಬೇಡಿ. ಸಾರಿ ಆಂಟಿ, ನಾವು ಈ ಥರ ಮಾಡಬಾರ್ದಿತ್ತು, ನನಗೂ ಗೊತ್ತು. ಆದರೆ ನೀವು ಬೇಜಾರು ಮಾಡ್ಕೊಂಡಿದ್ದೀರ ಅಂತ ಗೊತ್ತು ಆಂಟಿ. Sorry aunty.
ಅಯ್ಯೋ ಸರ್ ಬಿಡು. ಅಲ್ಲ ಕಣಪ್ಪ, ಸಾರಿ ಪಾರಿ ಅಂತ ಕೇಳ್ಬಿಟ್ರೆ ಎಲ್ಲ ಸರೋಗ್ಬಿಡ್ತದ. ಅಲ್ಲ ಕಣಪ್ಪ, ಏನಪ್ಪ ಯಾರು ದಿಕ್ಕಿಲ್ದೋರಂಗೆ ನನ್ನ ಮಗಳು ಕರ್ಕೊಂಡೋಗಿ ಮದುವೆ ಆಗಿ ಬಂದಿದ್ದಲ್ಲಪ್ಪ, ನಾವು ಜನಕ್ಕೆ ಏನು ಉತ್ತರ ಕೊಡೋಣ ಹೇಳು? ಆ ಅಲ್ಲ ಸಾವುಕಾರ ಮನೆ ಮಗಳು ನೋಡ್ದೆ, ಅದ್ಯೋಟ್ ಆಸ್ತಿ ಇದ್ರೇನು ಅಡವಿದ್ರೇನು ಓಡೋಗಿ ಮದುವೆ ಆಗಿ ಬಂದದಲ್ಲ ಅಂತ ಒಂದೊಂದು ಅಂತಾರೇನಪ್ಪ. ಅಯ್ಯೋ ನೀನು ಹೋಗ್ಲಿ ಅಂತ ಒಪ್ಕೊಬಿಡ್ತೀನಿ. ನಮ್ಮ ಮನೆಯಪ್ಪ ಕೇಳ್ಬೇಕಲ್ಲೇ, ಅವನಿಗೆ ಉತ್ತರ ಕೊಡಿ, ಅದೇನು ಕೊಡ್ತೀರಾ? ಓ ನಮ್ಮಿ, ಅದು ಗಲಾಟೆ, ಅಯ್ಯಯ್ಯ ಕಿವಿ ಕಿತ್ತೋದು. ಏನು ಏನಿದು? ಆ ಗೀತಾ ಏನಿದು? ಅಪ್ಪಯ್ಯ, ನಾನು ಮತ್ತೆ ರಾಹುಲ್ ಅವರು ಮದುವೆ ಆಗ್ಬಿಟ್ಟು. ಅಪ್ಪಯ್ಯ ಏನು ಬೈಬೇಡ ಕಣಪ್ಪಯ್ಯ.
ಏನಮ್ಮಿ ಏನಮ್ಮಿ ಹೇಳ್ತಾವಳು? ಏ ನಿಂಗೆ ಕೇಳಿಸ್ತಾ ಇಲ್ವಾ? ನಾನು ಇವಾಗಲೇ ನೋಡ್ತಾ ಇರೋದು. ನೋಡು ಎಂತ ಕೆಲಸ ಮಾಡ್ಕೊಂಡ್ ಬಂದವ್ರೆ ಅಂತ. ಹ್ಞೂ, ನಾನು ಹೇಳ್ದೆ ನಿಂಗೆ ಇನ್ನೊಂದು ವಾರದಾಗೆ ಮದುವೆ ಇಕ್ಕೊಳ್ಳೋಣ ಅಂತ. ಬೇಡ ಬೇಡ ಅಂತ ಎರಡು ತಿಂಗಳು ಮುಂದಕ್ಕೆ ಹಾಕೊಂಡು ನೋಡಿ ಎಂತ ಕೆಲಸ ಮಾಡ್ಕೊಂಡ್ ಬಂದವ್ರೆ ಅಂತ. ನಿನ್ ಮಾಡವೆಲ್ಲ ಒಂದೊಂದಲ್ಲ. ಏನು ನಾನೇನು ಮಾಡಿದೆ? ಅಲ್ಲ, ನಾನು ಇವ್ರನ್ನ ಮದುವೆ ಆಗಿ ಬನ್ನಿ ಅಂತ ಹೇಳಿನ, ಒಳ್ಳೆ ಕತೆಗೆ ಬಂತಲ್ಲ. ಅಲ್ಲ ಕಣಮ್ಮ ಗೀತಾ, ನಾನು ನಿಂಗೆ ಏನು ಕಮ್ಮಿ ಮಾಡಿದ್ದೆ? ಆ ಊರ್ ಜನ ಏನು ಅನ್ಕೋತಾರ ನನ್ನ? ಆ ನನ್ನ ಮಾನ ಮರ್ಯಾದೆ ಎಲ್ಲ ಉಳಿತಾ? ಎಲ್ಲ ತೆಗೆದ್ಬಿಟ್ಟಲ್ಲವ, ಎಲ್ಲ ತೆಗೆದ್ಬಿಟ್ಟೆ ನೀನು. ಹ್ಞೂ, ಅಲ್ಲ ಯಜಮಾನ್ರ ಮನೆ ಮಗಳು ಅಂದ್ರೆ ಏನು? ಆ ಯಾರು ದಿಕ್ಕಿಲ್ ಗೊತ್ತು ಗುರಿ ಇಲ್ಲ, ದಿಕ್ಕಿಲ್ದವ್ರಂಗೆ ಹೋಗಿ ಮದುವೆ ಆಗಿ ಬಂದಿದ್ಯಲ್ಲ, ನಾನು ಏನು ಉತ್ತರ ಕೊಡ್ಲಿ ಜನಕ್ಕೆ? ಹೇಳಮ್ಮ, ಹೇಳಿ ಇವಾಗ. ಅಲ್ಲ ಕಣಪ್ಪ ರಾಹುಲಪ್ಪ, ನಿನ್ನ ನಾನು ಯಾವ ಪಟ್ಟಿ ನಂಬಿದ್ದೆ? ಆ ಇಂಥ ಕೆಲಸ ಮಾಡ್ತಿಲ್ಲಪ್ಪ ನೀನು. ಅಲ್ಲಪ್ಪ ಮಾತಾಡಿಯೋ ನಾನ, ನಾನು ಹೆಂಗೆ ಜನಕ್ಕೆ ಮಕ ತೋರಿಸ್ಲಿ ಇವಾಗ? ಆ ಎರಡು ತಿಂಗಳು ಎಂತ ಎಲ್ಲಾರ್ಗೂ ಹೇಳ್ಕೊಂಬಂದಿದ್ದೆ, ಎರಡು ತಿಂಗಳಾದ್ಮೇಲೆ ನನ್ನ ಮಗಳು ಮದುವೆಯೇ ಇಡೀ ಇಡೀ ನಮ್ಮ ರಾಜ್ಯ ನೋಡಂಗೆ ಮಾಡ್ತೀನಿ ಅಂತ. ಇಂಥ ಕೆಲಸ ಮಾಡ್ಬಿಟ್ರಲ್ಲ ನೀವು. ಅಯ್ಯೋ ಶಿವನೇ, ಏನಪ್ಪ ಮಾಡಣ ಇವಾಗ ನಾನು? ಜನಕ್ಕೆ ಏನು ಉತ್ತರ ಕೊಡ್ಲಿ? ಈ ಚಿಕ್ಕಣ್ಣ ಆ ಬರೇ ಮಾತಾಡ್ತಾನೆ ಅನ್ನೋದನ್ನ, ಮಾತಾಡ್ತಾನೆ ಇವನು ಮಾಡಲ್ಲ ಅನ್ನೋದ ನೀವು ಇದು ಮಾಡ್ಬಿಟ್ರಿ ನೋಡಿ. ಗೀತಾ, ಏನವ ಏನೇ ಮಾಡ್ಕೊಂಬಂದಿದ್ಯಾ?
ಅಂಕಲ್ ಅಂಕಲ್ ಕೋಪ ಮಾಡ್ಕೋಬೇಡಿ ಅಂಕಲ್, ಅದು ನಾವು ಬೇಕಂತ ಈ ಥರ ಮಾಡಿ ಮಾಡಲಿಲ್ಲ, ಆದರೆ ಸಮಯ ಸಂದರ್ಭ ಹಂಗಿತ್ತು.
ಹೆಂಗಿದ್ರೇನಪ್ಪ, ಒಂದು ಮಾತು ನಮಗೂ ತಿಳಿಸಿದ್ರೆ ಆಯ್ತರ್ಲಿವಾ? ಇಲ್ಲ ಜಲ್ದಿ ಮದುವೆ ಮಾಡ್ತಾ ಇರ್ಲಿವ ನಾವು? ಆ ಒಳ್ಳೆ ಮುಹೂರ್ತ ಹುಡುಕಿ. ಅಯ್ಯೋ ದೇವ್ರೇ, ಏನ್ ಕಿಂಗ್ ಮಾಡ್ಕೊಂಡ್ ಬಂದಿದ್ದೀರಾ ನೀವು? ಓ ಕುತ್ಕ ಸುಮ್ಮನೆ ಆಡಿದೆ ಹೋದ್ ಸರಿ ಆಡ್ಬೇಡ ನೀನು. ಇವಾಗ ಏನ್ ಮಾಡಕ್ಕಾದದು? ಮದುವೆ ಆಗಿ ಬಂದ್ಬಿಟ್ರು ಅವ್ರ ಅತ್ತಗೆ. ಆ ಸುಮ್ಮನೆ ಬೇರೆ ಗೀರೆ ಶಾಸ್ತ್ರ ಎಲ್ಲ ಮಾಡ್ಕೊಳ್ಳೋಣ, ರಿಸೆಪ್ಷನ್ನ ಒಂದ್ ತಿಂಗಳು ಬಿಟ್ಟೆ ಜೋರಾಗಿ ಮಾಡಂತ ತಗೋ. ಕಣಮಿ, ನೀನು ಅವ್ರು ಕುಣ್ದಂಗೆ ಕುಣಿತಿಯಲ್ಲ ಮೀ ನೀನು. ನನಗೆ ಸಿಟ್ಟತ್ತೋತಾದೆ. ಏನ್ ಮಾಡ್ತೀಯಾ ಏನ್ ಮಾಡ್ತೀಯ ಹೇಳು? ಅವಳು ಮದುವೆ ಆಗಿ ಬಂದ್ಬಿಟ್ಟಾಳ ಇವಾಗ, ಏನಾರ ಮಾಡಂಗಿದೀವ ನಾವು? ಆ ಸುಮ್ ಕೂತ್ಕೋತಾಗೆ, ತಲೆ ತಿನ್ಬೇಡ. ಹ್ಞೂ, ನಾವು ಒಂದೊಂದಲ್ಲ ನಮ್ಮ ತಲೆಗೆ ತರೋದಿವ್ರು. ಮೀ ಅಪ್ಪ, ಏನ್ ಕಂಗ ಆಡ್ತಾ ಇದ್ದೀರಾ? ಬಿಡಪ್ಪ, ರಿಸೆಪ್ಷನ್ ಜೋರಾಗಿ ಮಾಡ್ಕೊಳ್ಳೋಣ, ಮದುವೆ ಅಂತಾನೆ ಆಗಿರೋದು, ಬಿಡಪ್ಪ ಹೋಗ್ಲಿ. ಓ ಮಗಳೇ, ನಿಂಗೆ ಅರ್ಥ ಆಗಲ್ಲ ಕಣವ ನಮ್ಮ ಕಷ್ಟ. ಓ ಯಾರನ ಏನ್ ಅನ್ಕೋತಾರೆ ಹೇಳು? ನನ್ನ ಮಗಳು ಮದುವೆ ನಾನು ಹೆಂಗೆಂಗೆಲ್ಲ ಮಾಡ್ಬೇಕು ಅಂತ ಕನ್ಸ್ ಕಂಡಿದ್ದೆ ನಾನು, ಹಿಂಗಾಗೋಯ್ತಲ್ಲ.
ಅಂಕಲ್ ಸಾರಿ ಅಂಕಲ್, ನಾವು ಈ ಥರ ಮಾಡಬಾರ್ದಿತ್ತು, ನಿಮಗೆ ತುಂಬ ಬೇಜಾರಾಯ್ತಾ? ಕ್ಷಮಿಸ್ಬಿಡಿ ಅಂಕಲ್.
ಅಯ್ಯೋ ರಾಹುಲಪ್ಪ, ಹಂಗಲ್ಲ, ಓಲಿ ಬಿಡೋತಾಗೆ, ಏನು ಮನ್ಸಿಗೆ ಬೇಡ, ಇವಾಗ ಆಗೋದಾಗೋಗೈತೆ, ಇನ್ನೇನು ಮಾಡೋಕ್ಕಾಗತ್ತು ಬಿಡು. ಇನ್ನೇನು ಬರೋ ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ, ಬರ್ತೀವಿ, ಬಾಯ್ ಬಾಯ್ ಅಂತ, ಬಾಯ್.